ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನನ್ನ ಫೇಸ್ ನೋಡ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ ನನಗೆ ಹುಷಾರಿಲ್ಲ ಅಂತ. ಸೊ ಅದಕ್ಕೋಸ್ಕರ ನಾನು ಇವತ್ತಿನ ವಿಡಿಯೋನ ಇಷ್ಟು ಲೇಟಾಗಿ ಪೋಸ್ಟ್ ಮಾಡೋಕ್ಕೆ ಈಗ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಮ್ಮ ಮನೇಲಿ ನನ್ನ ಮಗಂಗೆ ಹುಷಾರಿಲ್ಲ, ಅಲ್ಲಿ ನಿಮ್ಗೆ ಗೊತ್ತು, ಅಲ್ಲೇ ವಿಡಿಯೋನಲ್ಲಿ ಹೇಳಿದೆ. ಅವನಿಂದ ನನಗೆ ಬಂತು, ನನ್ನಿಂದ ನಮ್ಮ ಪಾಪಕ್ಕೆ ಬಂದಿದೆ. ಸೊ ಮೂರು ಜನಕ್ಕೂ ಹುಷಾರಿಲ್ಲ. ಈಗ ಲೈಟ್ ಲೈಟಾಗಿ ನನ್ನ ಹಸ್ಬೆಂಡು ಹುಷಾರು ತಪ್ತಿದ್ದಾರೆ. ಸೊ ವಿಡಿಯೋ ಮಾಡೋದು ನಿಲ್ಸೋದು ಬೇಡ ಅಂತ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇವತ್ತಿನ ಟಾಪಿಕ್ ಏನು ಅಂತ ಅಂದರೆ ಉಪ್ಪು. ಆಲ್ಮೋಸ್ಟ್ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಉಪ್ಪು ದೀಪ ಹಚ್ಚಿದ್ರೆ ಲಕ್ಷ್ಮಿ ಬರ್ತಾಳೆ, ಆ ಕಷ್ಟ ಕಳೆಯುತ್ತೆ, ಈ ಕಷ್ಟ ಕಳೆಯುತ್ತೆ ಅಂತ. ಕೆಲವೊಬ್ರಿಗೆ ಅದು ಒಳ್ಳೇದು ಆಗಿದೆ, ಇನ್ನು ಕೆಲವೊಬ್ರಿಗೆ ಅದು ಅಷ್ಟು ಒಳ್ಳೇದು ಆಗಿಲ್ಲ. ನಾನು ಕೆಲವೊಬ್ರದ್ದು ಯೂಟ್ಯೂಬರ್ಸ್ದು ನೋಡಿದ್ದೀನಿ, ನಾನು ಹಂಗೆ ಮಾಡಿ ಹಿಂಗಾಗೋಯ್ತು, ಹಿಂಗೆ ಮಾಡಿ ಹಂಗಾಗೋಯ್ತು ಅಂತ. ಸೊ ಯಾವುದನ್ನೇ ಮಾಡಬೇಕಾದ್ರೂ ಸೊ ಫಸ್ಟು ಅದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಬೇಕು. ತಿಳ್ಕೊಂಡು ಮಾಡೋಕ್ಕೋಗಿ, ಯಾರೋ ಮಾಡ್ತಾರೆ ಯಾರೋ ಹೇಳ್ತಾರೆ ಅಂತ ಅಂದ್ಬಿಟ್ಟು ಮಾಡ ಮಾಡೋಕ್ಕೆ ಹೋಗ್ಬೇಡಿ. ಆ ಥರ ನಿಮ್ಗೆ ಗೊತ್ತಿದ್ರೆ, ಅದ್ರ ಬಗ್ಗೆ ಪಿನ್ ಟು ಪಿನ್ ಗೊತ್ತಿದ್ರೆ ಮಾತ್ರ ಮಾಡೋಕ್ಕೋಗಿ, ಇಲ್ಲಾಂದರೆ ದಯವಿಟ್ಟು ಸೊ ಯಾರು ಮಾಡೋಕ್ಕೆ ಹೋಗಬೇಡಿ. ನಾನು ಉಪ್ಪು ಎಲ್ಲ ಲಕ್ಷ್ಮಿ ಅಂತಾರೆ, ಉಪ್ಪನ್ನ ಲಕ್ಷ್ಮಿ ಅಂತ ಎಲ್ಲರೂ ಕರೀತಾರೆ. ಸೊ ನಾನು ಹೇಳಕ್ಕೆ ಹೊರಟಿರೋದು ಏನು ಅಂತ ಅಂತ ಅಂದರೆ, ನೀವು ಉಪ್ಪಿನಿಂದ ಹಲ್ವಾರು ಪ್ರಯೋಜನವೂ ಇದೆ, ಉಪ್ಪಿನಿಂದ ದರಿದ್ರನೂ ಬರುತ್ತೆ, ಉಪ್ಪಿನಿಂದ ಜಗಳಗಳು ಆಗುತ್ತೆ ಮನೆಯಲ್ಲಿ, ಆಮೇಲೆ ವ್ಯಾಪಾರದಲ್ಲಿ ನಷ್ಟನೂ ಆಗುತ್ತೆ, ಮನೆಯಲ್ಲಿ ಜಗಳ, ಶಾಂತಿ ಇರಲ್ಲ, ನೆಮ್ಮದಿ ಇರಲ್ಲ, ಎಲ್ಲ ಈ ಥರ ಉಪ್ಪಿನಿಂದ ಆಗುವಂಥ ಪ್ರಯೋಜನವೂ ಇದೆ, ಇದು ಇದೆ, ಅನಾನುಕೂಲನೂ ಇದೆ. ಸೊ ಏನು ಅಂತ ಅಂದರೆ ನಾನಿವತ್ತು ಹೇಳಕ್ಕೆ ಹೊರಟಿರೋದು ಉಪ್ಪಿನಿಂದ ಏನೇನಾಗುತ್ತೆ ಅಂತ. ನಮ್ಮ ನನ್ನ ಸ್ವಂತ ಎಕ್ಸ್ಪೀರಿಯೆನ್ಸ್ ಏನು ಅಂತ ಅಂದರೆ, ಉಪ್ಪನ್ನ ನೀವು ನೋಡ್ಕೊಳ್ಳಿ. ನೀವು ಅಡುಗೆಗೆ ಇತ್ತೀಚೆಗೆ ಉಪ್ಪು ಅಡುಗೆಗೆ ಜಾಸ್ತಿ ಹಾಕೋದು, ರುಚಿಗೆ ತಕ್ಕಂತೆ ಎಷ್ಟು ಬೇಕೋ ಅಷ್ಟಕ್ಕಿಂತ ಜಾಸ್ತಿ ಹಾಕೋಕೆ ಹೋಗ್ತಾ ಇದ್ದರೆ ಅಲ್ಲಿಗೆ ನೀವು ಅರ್ಥ ಮಾಡ್ಕೋಬೇಕು, ಮನೇಲಿ ಏನಾದರೂ ಒಂದಾಗುತ್ತೆ. ನಾನು ಇದನ್ನು ಸುಮಾರು ಸಲ ಅಬ್ಸರ್ವ್ ಮಾಡಿದ್ದೀನಿ, ಒಂದ್ಸಲ ಎರಡು ಸಲ ಎಲ್ಲ ಸುಮಾರು ಸಲ ಅಬ್ಸರ್ವ್ ಮಾಡಿದ್ದೀನಿ. ಯಾವಾಗ ಮನೆ ಅಡುಗೆಗಳಲ್ಲಿ ಉಪ್ಪು ಜಾಸ್ತಿ ಆಗುತ್ತೋ ಆಗ ವ್ಯಾಪಾರದಲ್ಲಿ ನಷ್ಟ ಆಗುತ್ತೆ, ಮನೇಲಿ ಜಗಳ ಆಗುತ್ತೆ, ಶಾಂತಿ ಇರಲ್ಲ, ನೆಮ್ಮದಿ ಇರಲ್ಲ, ಅಥವಾ ಮನೇಲಿ ಆರೋಗ್ಯದ ಸಮಸ್ಯೆ ಉಂಟಾಗುತ್ತೆ. ಈ ಥರ ಎಲ್ಲ ಕಷ್ಟಗಳು ಅನುಭವಿಸ್ದೆ. ನೀವು ಹೇಳ್ಬೋದು, ಉಪ್ಪು ಅಡುಗೆಗೆ ಯಾರು ಹಾಕಿದ್ರೆ ಜಾಸ್ತಿ ಹಾಕಿದ್ರೆ ಆಟೋಮೆಟಿಕ್ ಜಗಳ ಆಗೇ ಆಗುತ್ತಪ್ಪ, ಉಪ್ಪು ಹಾಕ್ಬಿಟ್ಟಿದ್ಯಾ ಮಾಡ್ಬಿಟ್ಟಿದ್ಯಾ ಅಂತ. ನಾನು ಆ ಥರದ್ರಲ್ಲಿ ಹೇಳ್ತಿಲ್ಲ. ಉಪ್ಪಿನ ಉಪ್ಪಿನಿಂದ ಹೌದು ಉಪ್ಪು ಹಾಕ್ಬಿಟ್ಟಿದ್ಯಾ ಅಂತ ಅದಕ್ಕೂ ಒಂದು ಮಾತಾಡ್ತಾರೆ, ಬಟ್ ಆ ಅದನ್ನು ನೀವು ಸೈಡ್ಗಿಟ್ಟು ನೋಡಿದ್ರೆ ನೀವು ಎರಡು ಮೂರು ದಿನದಿಂದ ನಿಮ್ಮ ಕೈ ನಿಮ್ಗೆ ಗೊತ್ತಿಲ್ದಂಗೆ ಉಪ್ಪು ಅಡುಗೆಗೆ ಜಾಸ್ತಿ ಆಗ್ತಾ ಇದೆ ಅಂತಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಮನೇಲಿ ಏನಾದರೂ ಒಂದು ಆಗುತ್ತೆ ಅಂತ. ಇದು ನನ್ನ ಸ್ವಂತ ಎಕ್ಸ್ಪೀರಿಯೆನ್ಸು.
ಅದಕ್ಕೆ ಸೊ ಉಪ್ಪನ್ನ ನೋ ಹಾಕೋ ಹಾಕೋಬೇಕಾದ್ರೆ ನೋಡ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಗೊತ್ತಿಲ್ಲದಲ್ಲ ಅದು ಆಗ್ತಾ ಇದೆ ಅಂದರೆ ಏನಾದರೂ ಮುಂದೆ ಒಂದು ಡಂಕಣಕ ಡಂಕಣಕ ಕಾದಿದೆ ಅಂತ ಅರ್ಥ. ಸೊ ಇವತ್ತು ಇಷ್ಟೇ, ಇದು ನನ್ಗೆ ಗೊತ್ತಿತ್ತು, ನನಗಾಗಿರೋ ಎಕ್ಸ್ಪೀರಿಯೆನ್ಸು. ಸೊ ನಿಮಗೂ ಈ ಥರ ಆಗಿದೆಯಾ ಅಂತ ನಾನು ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಯಾರಿಗೆಲ್ಲ ಈ ಥರ ಆಗಿದ್ದರೆ ಸೊ ನನಗೆ ಕಮೆಂಟ್ ಮಾಡಿ. ಲಾಸ್ಟ್ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ. ಹುಷಾರಿಲ್ಲ ಅಂದ್ರೂ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ಅಷ್ಟೇ ಇವತ್ತಿನ ವಿಡಿಯೋ. Thank you.